ಪ್ರಿಯ ವೀಕ್ಷಕರೇ, ಒಬ್ಬ ಕೃಷಿಕ ಕೇವಲ ಒಂದೇ ಕೃಷಿ ಆಧಾರಿತ ಕೃಷಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಅವನು ಲಾಭದಾಯಕ ಕೃಷಿ ಪಡೆಯಕ್ಕೆ ಸಾಧ್ಯನೇ ಇಲ್ಲ ಅಂತ ನಮ್ಮ ರಾಜೇಂದ್ರ ಪೂಜಾರಿ ಅವರು ಹೇಳ್ತಾರೆ. ದಿವೆಲ್ಸ್ ಅನ್ನುವಂತ ಒಂದು ಮರ ಇದೆ. ಈ ತರದ 10 ಮರ ಇವ್ರ ಹತ್ರ ಇದೆ. ನೀವು ನಿಮ್ ಕೃಷಿ ಜಮೀನಿನಲ್ಲೂ ಈ ತರ ಬಾರ್ಡ್ರಿಗೆ ಈ ತರ 10 ಮರ, 20 ಮರ, ಎಷ್ಟು ನಿಮ್ ಜಮೀನಿದೆ ಅಷ್ಟು ಹಾಕ್ಬೋದು. ಈ ಮರದ ವಿವರಣೆ ಏನು ರಾಜೇಂದ್ರ ಪೂಜಾರಿ ಅವರೇ?
ಇದು ದಿವೆಲ್ಸ್ ಅಂತ ಹೇಳಿದ್ರೆ ವರ್ಷಕ್ಕೆ 2 ಬೆಳೆಯನ್ನು ಕೊಡ್ತದೆ, ಕಾಯಿ ಆಗ್ತದೆ. ಆ ಕಾಯಿ ಅಂತ ಹೇಳಿದ್ರೆ ಒಳ್ಳೆ ಬೇಡಿಕೆ ಇದೆ ಆ ಕಾಯಿಗೆ. ಒಂದು 1ರಿಂದ 1.5 ಕೆಜಿ ಅಷ್ಟು ಒಂದೊಂದು ಕಾಯಿ ಆಗ್ತದೆ.
ಒಂದು ಕಾಯಿ 1.5 ಕೆಜಿ,
1.5 ಕೆಜಿ ಅಷ್ಟು ಆಗ್ತದೆ. ಒಂದು 500 ಕಾಯಿ ಹತ್ರ ಒಂದೊಂದು ಮರದಲ್ಲಿ ಆಗ್ತದೆ. ಒಂದು ಮರದಲ್ಲಿ ಅಂದ್ರೆ ನಮಗೆ ಒಂದು 10 ಮರದಲ್ಲಿ ಒಂದು 50,000 ರಿಂದ 60,000 ರೂಪಾಯಿ ಅನ್ನೋದು. ಅಂದ್ರೆ ನಾವು ತೋಟದ ಮಧ್ಯೆ ಕೊಡ್ತಾ ಇಲ್ಲ, ಬದಿ ಬಾರ್ಡರ್ ಅಲ್ಲಿ ಕೊಟ್ಟಿರುವುದರಿಂದ ಅದರಲ್ಲಿ
ಏನ್ ಪದಾರ್ಥಕ್ಕಿದು ಬಳಕೆ ಆಗತ್ತೆ?
ಅಂದ್ರೆ ನಮ್ಮಲ್ಲಿ ಅಂತ ಹೇಳಿದ್ರೆ ಇದು ಎಲ್ಲ ಅಂದ್ರೆ ಪೋಡಿ ಅಂತ ಮಾಡ್ತಾರೆ, ದಿವೆಲ್ಸ್ ಪಲ್ಯವನ್ನು ಮಾಡ್ತಾರೆ, ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅದನ್ನ ಉಪಯೋಗನ ಮಾಡ್ತಾರೆ,
ಇದು ಆಹಾರ ಪದಾರ್ಥಗಳಲ್ಲಿ ಬಳಕೆ ಆಗತ್ತೆ.
ಬಳಕೆ ಆಗ್ತದೆ.
ನೀವು ತರಕಾರಿ ವ್ಯಾಪಾರಸ್ಥ ಆದ್ರಿಂದ ನೀವೇ ತಗೊಂಡೋಗಿ ಮಾರ್ಬಿಡ್ತೀರಿ.
ನಾವೇ ತಗೊಂಡೋಗಿ ನೇರವಾಗಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ತೀವಿ.
ಇವತ್ತಿನ ದಿನಮಾನಗಳಲ್ಲಿ ಏನ್ ರೇಟ್ ಇದೆ ದಿವಲ್ಸಿ ಕೆಜಿಗೆ?
ಇವತ್ತಿನ ದಿನ ಕೆಜಿಗಳಲ್ಲಿ 120 ರೂಪಾಯಿ ಕೆಜಿಗಿದೆ.
ಒಂದು ಕೆಜಿಗೆ.
ಒಂದು ಕೆಜಿಗೆ 120 ರೂಪಾಯಿ ಇದೆ. ಬೇರೆ ಸಂದರ್ಭದಲ್ಲಿ 300ರ ಗಡಿ ದಾಟಿದ್ದು ಇದೆ ಕೆಜಿಗೆ.
ಇದು ಪರ್ಯಾಯವಾಗಿ ಬೆಳೆಯಂತ ಬೆಳೆ.
ಬೆಳೆ ಪರ್ಯಾಯವಾಗಿ ಬೆಳೆಯುವಂತ ಬೆಳೆ,
ಈ ಬೆಳೆ ಇರೋದ್ರಿಂದ ಯಾವುದೇ ಕಾರಣಕ್ಕೂ ನಿಮ್ಮ ಕೃಷಿ ಜಮೀನಿನಲ್ಲಿ ಏನು ತೊಂದರೆ ಆಗಲ್ಲ.
ಏನೂ ತೊಂದರೆ ಆಗುದಿಲ್ಲ
ಇದು ಬೆಳಿಬೇಕು ಅಂತ ನಿಮ್ಗೆ ಯಾಕೆ ಆಸಕ್ತಿ ಬಂತು? ಎಲ್ಲಿ ನೋಡಿ ಬೆಳೀತಾ ಇದ್ರಿ ಇದು
ಅಂತ ಹೇಳಿ ಅದು ನಾವು ಅಂತ ಹೇಳಿದ್ರೆ ಬೇರೆ ಕಡೆ ಹೋದಾಗ ಒಂದು ಕಾಯಿಯನ್ನ ತಂದು ಅದ್ರ ಟೇಸ್ಟ್ ಅನ್ನ ನೋಡಿದಾಗ ಇದನ್ನು ನಾವು ಕೂಡ ನಟ್ಟು ಬೆಳೆಸಬೇಕು ಅನ್ನುವಂಥದ್ದು ನಮಗೆ ಬಂತು. ಅದಕ್ಕಾಗಿ ನಾವು ತಂದು ನಮ್ಮ ಜಮೀನಿನಲ್ಲಿ
ಈ ತಳಿ ಬೇಕು ಅಂದ್ರೆ ಎಲ್ಲಿ ಸಿಗಬಹುದು?
ತಳಿಬೇಕು ಅಂತ ಹೇಳಿದ್ರೆ ಆಕ್ಚುಲಿ ನಾವೇ ಇವತ್ತು ಹೆಚ್ಚಿನ ಜನರಿಗೆ ಗಿಡವನ್ನ ಕೊಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಈ ಬುಡದಲ್ಲಿ ಬೇರ್ ಹೋಗ್ತದೆ, ಆ ಬೇರನ್ನ ಕಟ್ ಮಾಡಿ ಇಟ್ಟಾಗ ಅಲ್ಲಿ ಮೊಳಕೆ ಬರ್ತದೆ.
ಈ ಬೇರ್ ಬರ್ತಾ ಇರೋದು ಇದು.
ಅದು ಬುಡದಲ್ಲಿ ಬೇರ್ ಬರ್ತದೆ, ಆ ಬೇರನ್ನ ಇದೇ ಇಲ್ಲಿ ಮೊಳಕೆಯನ್ನು ಕಟ್ ಮಾಡಿ ಇಟ್ಟರೆ ಇಲ್ಲಿ ಮೊಳಕೆ ಬರ್ತದೆ.
ಹಾ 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 ಹಾ
ಅದನ್ನ ಕಿತ್ತು ನೆಟ್ರೆ ಗಿಡ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ನರ್ಸರಿಯಲ್ಲಿ ಕೂಡ ಸಿಗ್ತದೆ,
ಈಗ ನಿಮ್ಮ ಹತ್ರ ಇದು ಗಿಡ ಸಿಗತ್ತೆ, ಏನ್ ಬೆಲೆ ಕೊಡ್ತಾ ಇದ್ದೀರಿ ನೀವು?
ಗಿಡ ಸಿಗುತ್ತೆ. ನಾವು ಇಲ್ಲಿಯವರೆಗೆ ಯಾವುದೇ ಒಂದು ಯಾರಿಗೂ ಕೂಡ ಕೃಷಿಕರಾದವರಿಗೆ ಅವರು ಮಾಡ್ತೀನಿ ಅಂತ ಅವರಿಗೆ ಆಸಕ್ತಿ ಇರುವವರಿಗೆ ಹಣವನ್ನು ತೆಗೆದುಕೊಂಡಿಲ್ಲ.
ಹಾ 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 ನಿಮಗೆ ಪ್ರಶಸ್ತಿ ಕೊಡ್ಬೇಕಾಗಿದ್ದೆ.
ಕೆಲವರಿಗೆ ಹಣವನ್ನು ತೆಗೆದುಕೊಂಡಿದ್ದೇವೆ.
ಈ ತರ ಮನಸ್ಥಿತಿ ಇದ್ದವರಿಗೆ ಪ್ರಶಸ್ತಿ ಕೊಡ್ಲೇಬೇಕು. ಯಾಕಂತ ಹೇಳಿದ್ರೆ ಒಬ್ಬ ಮನುಷ್ಯ ಕೇಳಿದ ತಕ್ಷಣ ಬೆಲೆ ನಿಗದಿ ಮಾಡಿ ಹೇಳ್ತಾನೆ. ನಿಮ್ಮ ಉತ್ತರ ತುಂಬಾ ಸಮಂಜಸವಾಗಿದೆ. ಯಾಕಂತ ಹೇಳಿದ್ರೆ ಕೃಷಿ ಆಸಕ್ತಿಗೆ ಬಂದವರಿಗೆ ನಾವು ದುಡ್ಡು ತಗೊಳಲ್ಲ ಅಂತ ಹೇಳಿ. ಈಗ ಈವರೆಗೆ ಎಷ್ಟು ಬೇರ್ ಕೊಟ್ಟಿದ್ದೀರಿ, ಎಷ್ಟು ಗಿಡ ಕೊಟ್ಟಿದ್ದೀರಿ?
ಸುಮಾರೊಂದು 50ರಿಂದ 60 ಗಿಡವನ್ನ ನಾವು ಹೀಗೆ ಕೊಟ್ಟಿದ್ದೀವಿ. ಆಕ್ಚುಲಿ
ಇನ್ನು ಹೆಚ್ಚು ಈಗ ನಮ್ಮ ವಿಡಿಯೋ ಮಾಡ್ತಾ ಇದ್ದೀರಿ ನೀವು, ಮುಂದಿನ ದಿನಮಾನಗಳಲ್ಲಿ ನಮ್ಮ ವೀಕ್ಷಕರು ನಿಮಗೆ ಫೋನ್ ಮಾಡ್ತಾರೆ, ಗಿಡ ಬೇಕು ಅಂತಾರೆ. ಆ ಸಂದರ್ಭದಲ್ಲಿ ನಿಮ್ಮ ಹತ್ರ ಇಲ್ಲ ಅಂದ್ರೆ ಏನ್ ಪರ್ಯಾಯ ವ್ಯವಸ್ಥೆ?
ನಾವು ಪರ್ಯಾಯವಾಗಿ ಒಂದು ನಮ್ಮಲ್ಲಿ ಇಲ್ಲ ಅಂತ ಆದ್ರೆ ಇಂಥ ಕಡೆ ಸಿಗ್ತದೆ ಅಂದ್ರೆ ನರ್ಸರಿಯಲ್ಲಿ ಸಿಗ್ತದೆ ಅಂತ ಅವರಿಗೆ ಒಂದು ಮಾರ್ಗದರ್ಶನವನ್ನು ಕೊಡ್ತೇವೆ. ಯಾವ ಕೃಷಿಕರು ಕೂಡ ಕೃಷಿ ಬಗ್ಗೆ ಮಾಹಿತಿ ಕೇಳಿದಾಗ ನಾವು ಹತ್ರ ಗೊತ್ತಿಲ್ಲ ಅಂತ ಹೇಳುದಿಲ್ಲ, ಕೇಳಿ ಆದ್ರೂ ಇನ್ನೊಬ್ಬರ ಹತ್ರ ಕೇಳಿ ಆದ್ರೂ ಅವ್ರಿಗೆ ಒಂದು ಮಾಹಿತಿಯನ್ನು ಕೊಡುವಂತ.
ಮತ್ತೇನಿದೆ ನಿಮ್ಮ ಹತ್ರ ಇದು ಬಿಟ್ರೆ?
ಇದು ಬಿಟ್ಟರೆ ಒಂದು ಸೀತಾಫಲವನ್ನು ಹಾಕಿದ್ದೇವೆ, ಚಿಕ್ಕು ಹಾಕಿದ್ದೇವೆ,
ಆತರ ನಿಮ್ಮ ಹತ್ರ 25 ವಿಧದ ಮಾವಿದೆ, ಆಮೇಲೆ ಸೀತಾಫಲ ಇದೆ, ಅಲ್ಲಿ ದಾಳಿಂಬೆ ನೋಡಿ ತುಂಬಾ ಇದೆ.
ಮಾವು ಇದೆ, ಚಿಕ್ಕು ಇದೆ, ಚಿಕ್ಕು ಇದೆ, ದಾಳಿಂಬೆ ಇದೆ.
ಈಗ ನೀವು ಲಾಭದಾಯಕ ಕೃಷಿಯೊಳಗೆ ಇದೊಂದು ತೋರಿಸಿದ್ರಿ, ಅಲ್ಲಿ ಯಾವ್ದೋ ಮತ್ತೊಂದು ಮರ ಇದೆ ಅಂತ ಹೇಳಿದ್ರಲ್ಲ, ಯಾವ್ದದು?
ಇದೊಂದು ತೋರಿಸಿದೆ. ತೂತಾಪುರಿ ಮಾವಿನ ಹಣ್ಣು ಒಂದೇ ಮರದಲ್ಲಿ ಒಂದು 8 ಕ್ವಿಂಟಲ್ ಆಗ್ತದೆ.
ತೋತಾಪುರಿ ಮಾವಿನ ಹಣ್ಣು. ಅಲ್ಲ, ಮತ್ತೊಂದೇನೋ ಹೇಳಿದ್ರಲ್ಲ,
ರ್ಯಾಂಬುಟನ್ ಈಗ ಗಿಡ ಅಷ್ಟೇ ಅದು.
ರ್ಯಾಂಬುಟನ್.
ರ್ಯಾಂಬುಟನ್ ಒಂದ್ 2 ವರ್ಷ ಆಗಿದೆ ಅಷ್ಟೇ.
ಎಷ್ಟು ವರ್ಷ ಆಯ್ತು ಹಾಕಿ? ಯಾರು ಹಣ್ಣು ಬಂತ ಅದ್ರಲ್ಲಿ?
ಹಣ್ಣು ಬರ್ಲಿಲ್ಲ, ಒಂದು ಸುಮಾರು ಟೈಮ್ ಹೋಗ್ಬೇಕದು.
ಎಷ್ಟು ವರ್ಷಕ್ಕೆ ಬರುತ್ತದು?
ಒಂದು 5ರಿಂದ 6 ವರ್ಷಕ್ಕೆ ಬರ್ಬೋದು.
ಈಗ 2 ವರ್ಷಕ್ಕೆ ಎಷ್ಟು ದುಡುಕಾಗಿದೆ?
ಅಲ್ಲೊಂದು ಇಷ್ಟೇ ಹತ್ರಕ್ಕೆ ಬಂದಿದೆ, ಅಲ್ಲಿ ತೋರಿಸ್ತೇನೆ ಬೇಕಾದ್ರೆ, ಅಲ್ಲುಂಟು ಗಿಡ ಒಳ್ಳೆ ಬಂದಿದೆ.
ಹೌದಾ, ಸರಿ, ಅದೊಂದು ರ್ಯಾಂಬುಟಾನ್ ಒಂದು ನೋಡೋಣ ಬನ್ನಿ. ಇದು ರ್ಯಾಂಬುಟನ್, ಇದು 2 ವರ್ಷ ಆಯ್ತಾ?
2 ವರ್ಷ ಆಯ್ತು ನಟ್ಟು.
ಹಾ, ಎಷ್ಟು ಗಿಡ ನೆಟ್ಟಿದ್ದೀರಿ?
ಒಂದೇ ಗಿಡ ಶಾಂಪಲ್ಲಿ ಒಂದೇ ಗಿಡ ನಟ್ಟಿದ್ದು ಈಗ ಒಂದೇ.
ಯಾವ ತರ ಆಗತ್ತೆ ನೋಡಿ,
ನೋಡಿ ಮತ್ತೆ ಮುಂದೆ ನೋಡೋಣ ಅಂತ ಹೇಳಿ.
ನಮ್ ಮಣ್ಣಿಗೆ ಆಗತ್ತೋ ಇಲ್ಲ ಅಂತ ನಿಮಗೆ ಡೌಟ್ ಇತ್ತಾ?
ಡೌಟ್ ಇತ್ತು ನನಗೆ ಫಸ್ಟ್.
ಈಗ ಚೆನ್ನಾಗಿ ಬಂದಿದೆ.
ಈಗ ಚೆನ್ನಾಗಿ ಬಂದಿದೆ, ಒಳ್ಳೆ ಬಂದಿದೆ.
ಎಷ್ಟು ವರ್ಷಕ್ಕೆ ಇದ್ರ ಫಲ ಬರುತ್ತೆ?
ಒಂದು ನನಗೆ ಸರಿಯಾಗಿ ಗೊತ್ತಿಲ್ಲ, ಮಾಹಿತಿ ಗೊತ್ತಿಲ್ಲ ಈಗ ಎಷ್ಟು ವರ್ಷಕ್ಕೆ ಬರ್ತದೆ ಅಂತ ಗೊತ್ತಿಲ್ಲ, ಸುಳ್ಳು ಹೇಳ್ಬಾರ್ದಲ್ಲ ನಮ್ಗೆ.
ಹಾ, ಹೌದು,
ಅದು ನಟ್ಟು 2 ವರ್ಷ ಆಗಿದೆ, ಒಳ್ಳೆ ಬಂದಿದೆ ಗಿಡ.
ಎಷ್ಟು ವರ್ಷಕ್ಕೆ ಅಂತ ಇನ್ನು ಏನು ಇನ್ಫಾರ್ಮೇಶನ್ ಇಲ್ಲ.
ಇಲ್ಲ ಇಲ್ಲ, ಇಂತಿಷ್ಟು ವರ್ಷಕ್ಕೆ ಬಂದಿದೆ ಅಂತ.
ಬಂದ್ರ ಮೇಲೆ ನಿಮಗೆ ಇದ್ರದ್ದು ಎಷ್ಟು ಕೆಜಿ ಇರ್ಬೋದು? ಕೆಜಿ ಎಷ್ಟು ಇರ್ಬೋದು ರ್ಯಾಂಬುಟನ್?
ಕೆಜಿಗೆ 280 ರೂಪಾಯಿ ಇದೆ, 280ರಿಂದ 300 ರೂಪಾಯಿ.
280. ಸಮಗ್ರ ಕೃಷಿ ಮಾಡ್ತಾ ಇದ್ದೀರಿ.
ಸಮಗ್ರ ಕೃಷಿ ಮಾಡ್ತಾ ಇದ್ದೀವಿ.
ಇದು ಬೂದ್ಗುಂಬಳನ?
ಇದು ಬೂದುಗುಂಬಳಕಾಯಿ, ಇದು ಕಾಯಿ ಆಯ್ತು, ಕೊಯ್ದಾಯ್ತು, ಒಂದು ಕಾಯಿ ಉಂಟು ನೋಡಿ,
ಹಾ ಹಾ, ಬೂದ್ಗುಂಬಳ.
ಬೂದುಗುಂಬಳ. ಒಂದ್ಸಲ ಕಾಯಿ ಆಗಿ ಒಂದ್ ಎರಡನೇ ಚಿಗುರಿತದೆ ಈಗ.
ಹ್ಮ್ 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 ಎಲ್ಲ ಕೊಯ್ದು ತೆಗೆದು ಬಿಟ್ಟಿದ್ದೀರಿ.
ಇಲ್ಲ ಐತ್ ನೋಡಿ, ಒಂದ್ ಇದೆ ನೋಡಿ, ಇಲ್ಲ ಇದೆ ನೋಡಿ ಬೂದುಗುಂಬಳಕಾಯಿ.
ಹಾ, ಇಲ್ಲ ನೋಡಿ, ಇಲ್ಲಿದೆ ಒಂದು ಬೂದ್ಗುಂಬಳ.
ಬೂದುಗುಂಬಳ ಹೋದೆ ಹೋಗುತ್ತೆ, ಒಳ್ಳೆ ಹೋಗುತ್ತೆ.
ಹಬ್ಬದ ಸಂದರ್ಭದಲ್ಲಿ ಬಹಳ ಹೋಗತ್ತೆ.
ಮತ್ತೆ ಒಳ್ಳೆ ತರಕಾರಿ ಅದು, ಯಾವುದೇ ಒಂದು ಇದಿಲ್ಲ, ಒಳ್ಳೆ ತರಕಾರಿ, ಪೌಷ್ಟಿಕಾಂಶ ಗುಂಬಾಳು.
ಹಾ, ಪೌಷ್ಟಿಕಾಂಶ ಜಾಸ್ತಿ. ಪ್ರಿಯ ವೀಕ್ಷಕರೇ, ನಾವು ಅದೇ ಹೇಳೋದು, ಯಾವುದಾದ್ರೂ ನೀವು ಕೃಷಿ ಜಮೀನಿನಲ್ಲಿ ಕೆಲಸ ಮಾಡ್ತಾ ಇದ್ರೆ ಸಮಗ್ರ ಕೃಷಿಗೆ ಆದ್ಯತೆ ಕೊಡಿ ಅಂತ ನಾವು ನಿಮಗೆ ಸಲಹೆ ನೀಡ್ತಾ ಇದ್ದೀವಿ, ಮನವಿನೂ ಸಹ ಮಾಡ್ತಾ ಇದ್ದೇವೆ. ನಮ್ಮ ರಾಜೇಂದ್ರ ಪೂಜಾರಿ ಅವರು ಒಂದು ಸಮಗ್ರ ಕೃಷಿಯೊಂದಿಗೆ ಹಲವಾರು ಪ್ರಶಸ್ತಿಗಳು ತಮ್ಮದಾಗಿಸಿಕೊಂಡಿದ್ದಾರೆ ಹಾಗೂ ಯಶಸ್ಸಿನ ಜೀವನ ನಡೆಸ್ತಾ ಇದ್ದಾರೆ. ತಾವು ಸಹ ಇಂಥ ಯಶಸ್ಸಿನ ಜೀವನದಲ್ಲಿ ಒಂದು ಸಹಭಾಗಿತ್ವ ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ವೀಕ್ಷಿಸಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.